ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಅಂದರೆ ಪುರಿಯಿಂದ ಮಾಡೋವಂಥ ಅಂದರೆ ಖಾರದ ಪುರಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಅಂದರೆ ಈಗ ಅಂದರೆ ವಿಂಟರ್ ಸ್ಟಾರ್ಟ್ ಆಯ್ತಂದರೆ ಚಳಿಗೆ ಆಲ್ಮೋಸ್ಟ್ ಅಂದರೆ ಖಾರ ಖಾರ ಬಿಸಿ ಬಿಸಿ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಿರುತ್ತೆ. ಸೊ ಎನಿ ಟೈಮ್ ಅಂದರೆ ಸ್ನ್ಯಾಕ್ಸ್ ಮನೇಲಿ ಇರಬೇಕು ಅಂತ ಇರುತ್ತೆ. ಸೊ ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಅಂದರೆ ಇದು ತುಂಬ ಈಸಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಆಗೋವಂಥ ಮಸಾಲೆ ಪುರಿ ಅಂದರೆ ಖಾರ ಪುರಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಾನು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲಿ ಒಂದು 4ರಿಂದ 5 ಬೆಳ್ಳುಳ್ಳಿ ಗೆಡ್ಡೆ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಎಲ್ಲ ನೀಟಾಗಿ ಬಿಡಿಸಿಟ್ಟಿದ್ದೀನಿ, ಬಟ್ ಫುಲ್ ಸಿಪ್ಪೆ ತೆಗ್ದಿಲ್ಲ, ಜಸ್ಟ್ ಬಿಡಿಸಿದ್ದೀನಿ. ಇದನ್ನು ಜಸ್ಟ್ ಅಂದರೆ ಪ್ರೆಸ್ ಮಾಡಿಬಿಟ್ಟು ಓಪನ್ ಆಗೋವರೆಗೂ ಇದು ಮಾಡ್ತೀನಿ. ಅಂದರೆ ತುಂಬ ಜಜ್ಜಿತಿಲ್ಲ, ಜಸ್ಟ್ ಓಪನ್ ಆಗಬೇಕು. ಅದು ಓಪನ್ ಆಗೋವರೆಗೂ ಅದನ್ನು ಅಂದರೆ ಕುಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಪ್ಯಾನಲ್ಲಿ. ಹಾಕೊಂಡ್ಬಿಟ್ಟು ಒಂದು ಅರ್ಧ ಕಪ್ಪು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರಿತಿದ್ದೀನಿ. ಅಂದರೆ ಇದನ್ನು ಗರಿಗರಿ ಆಗೋವರೆಗೂ ಹುರ್ಕೋಬೇಕು. <clears throat> Means ಅಂದರೆ ಕರಿ ಅದು ಎಣ್ಣೆಲೆ ಕರ್ಕೊತಿರೋದು. ಸೊ ಫುಲ್ ಗರಿಗರಿ ಆಗೋವರೆಗೂ ಕರಿಯೋಣ, ಮೆತ್ತಗಾದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಎಲ್ಲ ಐಟಮ್ಸು ಚೆನ್ನಾಗಿ ಗರಿಗರಿ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ಹುರ್ಕೊಂಡು ಈ ಕಡಲೆ ಬೀಜ ಹುರಿದಿದ್ದಾಯಿತು, ಅದನ್ನು ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಸೊ ಒಂದೊಂದು ಐಟಮು ಒಂದೊಂದು ಟೈಮ್ಗೆ ಫ್ರೈ ಆಗುತ್ತೆ. ಸೊ ಹಾಗಾಗಿ ಎಲ್ಲದನ್ನೂ ಸಪ್ರೇಟಾಗೇ ಫ್ರೈ ಮಾಡ್ಕೊತೀನಿ. ಎಲ್ಲ ಒಟ್ಟಿಗೆ ಹಾಕಿ ಮಾಡ್ಬೋದು, ಬಟ್ ಒಂದು ಮೆತ್ತಗಿರುತ್ತೆ, ಒಂದು ಚೆನ್ನಾಗಾಗಿರುತ್ತೆ. ಸೊ ಹಾಗಾಗೋದು ಬೇಡ ಅಂತ ಎಲ್ಲದನ್ನೂ ಸಪ್ರೇಟಾಗೇ ಎಣ್ಣೆಗೆ ಹಾಕ್ಕೊಂಡು ಕರ್ಕೊತಿದ್ದೀನಿ. ಈಗ ನೋಡಿ, ಬೆಳ್ಳುಳ್ಳಿನಷ್ಟೇ, ಬೆಳ್ಳುಳ್ಳಿ ಜಜ್ಜಿಟ್ಟಿದ್ನಲ್ಲ, ಸೊ ಆ ಬೆಳ್ಳುಳ್ಳಿ ಕೂಡ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೊತಿದ್ದೀನಿ. ನೀವು ಬೆಳ್ಳುಳ್ಳಿ ಬೇಕಂದರೆ ಇನ್ನೂ ಒಂದು ಎರಡು ಸೇರಿಸ್ಕೋಬೋದು. ಬೆಳ್ಳುಳ್ಳಿ ಫ್ಲೇವರ್ ಅಂದರೆ ಬೆಳ್ಳುಳ್ಳಿ ಇದ್ರಷ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿ ಇನ್ನೂ ಆ್ಯಡ್ ಮಾಡ್ಕೋಬೋದು. ಬೆಳ್ಳುಳ್ಳಿನೂ ಅಂದರೆ ಫ್ರೈ ಮಾಡಿದ್ದಾಯಿತು. ಸೊ ನೋಡಿ, ಎಲ್ಲದನ್ನೂ ಆಲ್ಮೋಸ್ಟ್ ಕೆಂಪಾಗೋರ್ಗು ಫ್ರೈ ಮಾಡ್ಕೊತಿದ್ದೀನಿ. ಸೊ ಬೆಳ್ಳುಳ್ಳಿನೂ ಫ್ರೈ ಮಾಡಿ ಎತ್ತಿಡ್ತಿದ್ದೀನಿ. ಈಗ ಇದ್ರ ಜೊತೆ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ, ಅಂದರೆ ಕೊಬ್ಬರಿನ ಏನು ಮಾಡಿದ್ದೀನಿ ಅಂದರೆ ತೆಳ್ಳಗೆ ಸ್ಲೈಸ್ ಥರ ಮಾಡಿಕೊಂಡು ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ತೆಳ್ಳಗೆ ಮಾಡೋದ್ರಿಂದ ಅಂದರೆ ಬೇಗ ಫ್ರೈ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ತೆಳ್ಳಗೆನೆ ಮಾಡಿಕೊಂಡು ಪೀಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೊಬ್ಬರಿನೂ ಆಲ್ಮೋಸ್ಟ್ ಅಂದರೆ ಫುಲ್ ನೋಡಿ ಫುಲ್ ಕೆಂಪು ಆಗೋವರೆಗೂ ಫ್ರೈ ಮಾಡ್ತಿದ್ದೀನಿ ಇದನ್ನ. ಅಂದರೆ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಆಗಿದೆ. ಅಂದರೆ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡಬೇಕು, ಇಲ್ದಿದ್ರೆ ಅಂದರೆ ಕಪ್ಪಾಗ್ಬಿಡುತ್ತೆ, ಬಟ್ ಗರಿ ಗರಿ ಆಗಲ್ಲ. ಸೊ ಹಾಗಾಗಿ ಮೀಡಿಯಂ ಫ್ಲೇಮಲ್ಲೇ ಎಲ್ಲದನ್ನೂ ಹುರ್ಕೋಬೇಕು. ನೋಡಿ, ಕೊಬ್ಬರಿನೂ ಆಯಿತು, ಕಂಪ್ಲೀಟ್ ಆಗಿದೆ. ಈಗ ಇದರಲ್ಲಿ ಎಣ್ಣೆ ಹಾಗೆ ಇದೆ ನೋಡಿ, ಒಂದು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಇದೆ, 1-1.5 ಟೇಬಲ್ ಸ್ಪೂನಷ್ಟು ಇದೆ. ಸೊ ಅದೇ ಎಣ್ಣೆ ಸಾಕಾಗುತ್ತೆ. ಅದಕ್ಕೆ 1 ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸೊ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಒಂದು ಹಿಡಿಯೋಷ್ಟು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತೀನಿ. ಕರ್ಬೇವಿನ ಸೊಪ್ಪು ಅಷ್ಟೇ ನಮ್ಮ ಇಷ್ಟ, ಅಂದರೆ ಎಷ್ಟು ಜಾಸ್ತಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿನ ಪೀಸ್ ಮಾಡಿ ಹಾಕಿದ್ದೀನಿ. ಇದ್ರ ಜೊತೆ ಖಾರದ ಪುಡಿ ಆ್ಯಡ್ ಮಾಡ್ತೀನಿ. ಸೊ ಹಾಗಾಗಿ ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಆ್ಯಡ್ ಮಾಡಿದ್ದೀನಿ.
ಈಗ ಕಡಲೆ ಹಾಕಿದ್ದೀನಿ. ಕಡಲೆನೂ ಅಷ್ಟೇ ಒಂದು ಅರ್ಧ ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ಸೊ ಕಡಲೆನ ಅಷ್ಟೇ ತುಂಬ ಕೆಂಪಾಗೋರ್ಗು ಹುರಿಯಲ್ಲ, ಬಟ್ ಸ್ವಲ್ಪ ಅಂದರೆ ಒಂದು 2 to 3 minutes ಇದನ್ನು ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಸೊ ಅದು 2 to 3 minutes fry ಆದಮೇಲೆ ಈಗ ಕರ್ದಿಟ್ಟಿದ್ನಲ್ಲ ಫಸ್ಟೇ ಕಡಲೆ ಬೀಜ ಆದ್ನೆಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಅದನ್ನು ಆ್ಯಡ್ ಮಾಡಿಬಿಟ್ಟು ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ 1 ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು 1 ಸ್ಪೂನಷ್ಟು ಖಾರದ ಪುಡಿ ಮತ್ತು 1 ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಫ್ಲೇಮ್ನ ಫುಲ್ ಲೋ ಮಾಡ್ಕೊತೀನಿ. ಲೋ ಮಾಡ್ಕೊಂಬಿಟ್ಟು ಇದಕ್ಕೆ ಪುರಿನ ಆ್ಯಡ್ ಮಾಡ್ತೀನಿ. ಸೊ ಪುರಿನ ಅಂದರೆ ಯಾವ ಪುರಿ ಆದರೂ ಆಯಿತು, ನಿಮ್ಮಲ್ಲಿ ಏನು ಸಿಗುತ್ತೋ ಅದನ್ನೇ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಗಟ್ಟಿ ಪುರಿನೇ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು, ಅಂದರೆ 1.5 ಲೀಟ್ರಷ್ಟು ತೊಗೊಂಡಿದ್ದೀನಿ ಪುರಿನ. ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಫ್ಲೇಮ್ ಲೋ ಅಲ್ಲಿ ಇಟ್ಟಿದ್ದೀನಿ ಈಗ ನಾನು. ಅಂದರೆ ಇದು ಪುರಿನ ಸ್ವಲ್ಪ ಗರ್ಗರಿ ಆಗೋವರೆಗೂ, ಅಂದರೆ ಜಸ್ಟ್ ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಅಷ್ಟೇ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದರಲ್ಲಿ ಅಂದರೆ ಫಸ್ಟ್ ನಾವು ಕಡಲೆ ಬೀಜ ಎಲ್ಲ ಹುರ್ಕೊತೀವಲ್ಲ, ಅದನ್ನು ಇಂಪಾರ್ಟೆಂಟ್. ಅಂದರೆ ಅದು ಫುಲ್ ಗರಿಗರಿಯಾಗಿ ಫ್ರೈ ಮಾಡ್ಕೋಬೇಕು. ಅದರ್ವೈಸ್ ಅದು ಸ್ವಲ್ಪ ಮೆತ್ತಗಿದ್ರೂ ಪುರಿ ಬೇಗ ಮೆತ್ತಗಾಗ್ಬಿಡುತ್ತೆ. ಮತ್ತು ಈಗ ಥಂಡಿಗಂತೂ ಬೇಗನೆ ಮೆತ್ತಗಾಗುತ್ತೆ. ಸೊ ಹಾಗಾಗಿ ಇದನ್ನು ಸ್ಟೋರ್ ಮಾಡೋದು ಅಷ್ಟೇ, ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ನೀಟಾಗಿ ಎತ್ತಿಡಬೇಕು. ಸೊ ನೋಡಿ, ಇದು ಮಿಕ್ಸ್ ಮಾಡಿದ್ದಾಯಿತು. ಮಿಕ್ಸ್ ಮಾಡಾದಮೇಲೆ ಇದನ್ನು ಮತ್ತೆ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದು ತಣ್ಣಗಾಗೋವರೆಗೂ ಇಟ್ಬಿಟ್ಟು ಆಮೇಲೆ ಇದನ್ನು ಬಾಕ್ಸಿಗೆ ಹಾಕಿ ಎತ್ತಿಡೋಣ. ನೋಡಿ, ಈಗ ಖಾರ ಪುರಿ ಅಲಾಂಗ್ ವಿತ್ ಈರುಳ್ಳಿನೂ ಒಳ್ಳೆ ಕಾಂಬಿನೇಷನ್ನು. ಸೊ ಈರುಳ್ಳಿ ಜೊತೆ ಕಾಫಿ ಸಂಜೆ ಇದು. ಸೊ ಹಾಗಾಗಿ ನಾನು ಕಾಫಿ ಕೂಡ ಜೊತೆಲಿ ಇಟ್ಕೊಂಡಿದ್ದೀನಿ. ಕಾಫಿ, ಈರುಳ್ಳಿ, ಪುರಿ the best combination. ಇದನ್ನು ಮಾಡಿ ಆಲ್ಮೋಸ್ಟ್ ಒಂದು 15 to 20 days ಆರಾಮಾಗಿ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಈ ಚಳಿಗೆ ತುಂಬ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸು. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.